ಮಂಡ್ಯದಲ್ಲಿ ನಾಳೆ ನಿಖಿಲ್ ಕುಮಾರ್ ನಾಮಪತ್ರವನ್ನ ಸಲ್ಲಿಸ್ತಾರೆ. ನಾಮಪತ್ರ ಸಲ್ಲಿಕೆಗೂ ಮುನ್ನ ಬೆಳಗ್ಗೆ ಚಾಮುಂಡೇಶ್ವರಿಗೆ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಮಂಡ್ಯದಲ್ಲಿ ನಾಳೆ ಸೋಮವಾರ ಬಹಳ ಒಳ್ಳೆ ದಿನ ಅಂತ ಹೇಳಲಾಗ್ತಿದೆ, ಶುಭ ದಿನ. ನಾಳೆ Nikhil Kumaraswamy ಅವರು ನಾಮಪತ್ರ ಸಲ್ಲಿಕೆಯನ್ನ ಮಾಡ್ತಾರೆ. ಆದ್ರೆ ನಾಮಪತ್ರ ಸಲ್ಲಿಕೆಗೂ ಮುನ್ನ ಚಾಮುಂಡೇಶ್ವರಿಗೆ ಪೂಜೆಯನ್ನ ಸಲ್ಲಿಸಿದ ನಂತರ ಅಲ್ಲಿ ಪ್ರಾರ್ಥಿಸಿ ಅವರ ಜೊತೆಗೆ ಎಚ್ ಡಿ ಕುಮಾರಸ್ವಾಮಿ ಅವರು, ಜೊತೆಗೆ ದೇವೇಗೌಡರು, ಅನಿತಾ ಕುಮಾರಸ್ವಾಮಿ ಅವರು ಕೂಡ ಸಾಥ್ ಕೊಡ್ತಾರೆ Nikhil Kumaraswamy ಅವರಿಗೆ. ಬಳಿಕ ಮಂಡ್ಯದ ಕಾಳಿಕಾಂಬ ದೇವಾಲಯದಲ್ಲೂ ಕೂಡ ವಿಶೇಷ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಪ್ರಜ್ವಲ್ ರೇವಣ್ಣ ಅವರ ನಾಮಪತ್ರ ಸಲ್ಲಿಕೆ ದಿನದಲ್ಲೂ ಕೂಡ ನೋಡಿದ್ರಿ, ಅವತ್ತು ಕೂಡ ಇದೇ ರೀತಿಯಾದಂತಹ ಪೂಜೆ ಸಲ್ಲಿಕೆ ಆಗಿತ್ತು. ಬೆಳಗ್ಗೆ ಹನ್ನೊಂದು ಗಂಟೆಗೆ ದೇವಾಲಯದಿಂದ ತೆರೆದ ವಾಹನದಲ್ಲಿ ಮೆರವಣಿಗೆ ಇರುತ್ತೆ. ಸುಮಾರು ಎರಡೂವರೆ ಕಿಲೋಮೀಟರ್ ದೂರದವರೆಗೆ ಮೆರವಣಿಗೆಯನ್ನ ನಡೆಸಲಾಗುತ್ತೆ. ಅದಾದ ನಂತರ ನಾಮಪತ್ರ ಸಲ್ಲಿಕೆ ಮಧ್ಯಾಹ್ನ ಸುಮಾರು ಎರಡರಿಂದ ಮೂರು ಗಂಟೆಯ ಒಳಗೆ ಡಿ ಸಿ ಕಚೇರಿಯಲ್ಲಿ ಉಮೇದುವಾರಿಕೆ ಆಗುತ್ತೆ. ಎಲ್ಲ ಟೈಮೆಲ್ಲ ಬಹಳ ನೀಟಾಗಿ ಫಿಕ್ಸ್ ಆಗಿದೆ. ಮೊನ್ನೆ ಕೂಡ ನಾವು ನೋಡಿದ್ವಿ, ಹನ್ನೆರಡರಿಂದ ಹನ್ನೆರಡು ಮೂವತ್ತು ಒಳ್ಳೆ ಮುಹೂರ್ತ ಅಂತ ಪ್ರಜ್ವಲ್ ರೇವಣ್ಣ ಹಾಸನದಿಂದ ನಾಮಪತ್ರ ಸಲ್ಲಿಕೆ ಮಾಡಿದ್ರು. ಈಗ ನಿಖಿಲ್ ಅವರಿಗೆ ನಾಳೆ ಬಹಳ ಒಂದು ಮಹತ್ವದ ದಿನ, ದೊಡ್ಡ ಜವಾಬ್ದಾರಿ. ಲೋಕಸಭಾ ಚುನಾವಣೆ ಅಖಾಡಕ್ಕೆ ನಾವು ನಾಳೆ ಅಫಿಷಿಯಲಿ ಅವರು ಧುಮುಕ್ತಾ ಇದ್ದಾರೆ Nikhil Kumaraswamy. ನಾಳೆ ನಿಖಿಲ್ ನಾಮಪತ್ರ ಸಲ್ಲಿಕೆಗೆ ಎಲ್ಲಾ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಬೆಳಗ್ಗೆ ಡಿ ಸಿ ಕಚೇರಿಯಿಂದ ನೂರು ಮೀಟರ್ ದೂರದಲ್ಲಿ ಏನು ವಿಚಾರ ಇದೆ. ಮಧ್ಯಾಹ್ನ ಕಚೇರಿಯಲ್ಲಿ, ಈಗ ಡಿ ಸಿ ಕಚೇರಿಯಲ್ಲಿ ಉಮೇದುವಾರಿಕೆ ಇರುತ್ತೆ. ನಾಮಪತ್ರ ಸಲ್ಲಿಕೆಯ ನಂತರ ಡಿ ಸಿ ಕಚೇರಿಯಿಂದ ನೂರು ಮೀಟರ್ ದೂರದಲ್ಲಿ ಭಾಷಣ. ನಾಮಪತ್ರ ಸಲ್ಲಿಕೆಗೆ ಸುಮಾರು ಎರಡು ಲಕ್ಷ ಜನ ಆಗಮಿಸುವಂತ ನಿರೀಕ್ಷೆ ಕೂಡ ಇದೆ. ಮಧ್ಯಾಹ್ನ ಎರಡರಿಂದ ಮೂರು ಗಂಟೆ ಆ ಒಂದು ಪ್ರೋಸೆಸ್ಗಳಾಗುತ್ತೆ. ಅದಕ್ಕೆ ಎಲ್ಲ ರೀತಿಯಾದಂಥ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಇನ್ನು ಮಂಡ್ಯದ ಪ್ರತಿನಿಧಿ ರವಿ ಲಾಲಿಪಾಳ್ಯ ಈಗ ಸಂಪರ್ಕದಲ್ಲಿದ್ದಾರೆ. ರವಿ, ಇದೀಗ ನಾಳೆ ನಿಖಿಲ್ ನಾಮಪತ್ರ ಸಲ್ಲಿಕೆ, ಸೋಮವಾರ ಬೇರೆ ಒಳ್ಳೆ ದಿನ ಅಂತ ಬೇರೆ ಫಿಕ್ಸ್ ಆಗಿದೆ. ಈಗ ಯಾವ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ, ಏನೇನಿದೆ ನಾಳೆ ವಿಶೇಷ ಅಂತ ಮಂಡ್ಯದಲ್ಲಿ?
ಅವಿನಾಶ್, ಏನು ಮುಖ್ಯಮಂತ್ರಿಗಳ ಮಗ ನಿಖಿಲ್ ಅವರು ನಾಳೆ ನಾಮಪತ್ರವನ್ನ ಸಲ್ಲಿಸ್ತಾ ಇದ್ದಾರೆ. ಮೈತ್ರಿ ಪಕ್ಷದ ಏನು ಜೆಡಿಎಸ್ ಅಭ್ಯರ್ಥಿಯಾಗಿ ಅವರು ನಾಮಪತ್ರವನ್ನ ಸಲ್ಲಿಸ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಅವರು ಇವತ್ತಿನಿಂದನೇ ಪೂಜಾ ಕೈಂಕರ್ಯದಲ್ಲಿ ತೊಡಗಿದ್ದಾರೆ. ಏನು ಇವತ್ತು ತಮ್ಮ ತಂದೆ ಮತ್ತೆ ತಾಯಿ, ತಂದೆ ಮತ್ತೆ ತಾತನ ಜೊತೆ ಬಂದು ನಾಗಮಂಗಲ ತಾಲೂಕಿನಲ್ಲಿ ಆದಿಚುಂಚನಗಿರಿ ಅವರ ಮನೆ ದೇವರು, ಜೊತೆಗೆ ಅವರ ಆರಾಧ್ಯ, ಅವ್ರು ನಂಬ್ಕೊಂಡು ಬಂದಿರ್ತಕ್ಕಂಥ ದೇವರು. ಹೀಗಾಗಿ ಇವತ್ತು ಸಂಜೆವರೆಗೂ ಅಂದ್ರೆ ಮಧ್ಯಾಹ್ನ ಬಂದು ಇಷ್ಟೊತ್ತವರೆಗೂ ಪೂಜೆ ಸಲ್ಲಿಸಿ ಹೋಗಿದ್ದಾರೆ. ಮತ್ತೆ ನಾಳೆ ಮತ್ತೆ ಪೂಜೆ ಕಾರ್ಯ ಪ್ರಾರಂಭ ಆಗ್ತದೆ. ಬೆಳಗ್ಗೆ ಆಗ್ತಿದ್ದಂಗೆನೆ ಅವರು ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾರೆ. ತಮ್ಮ ತಂದೆ ತಾಯಿ ಜೊತೆನಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಪೂಜೆ ಸಲ್ಲಿಸ್ತಾರೆ. ಅದಾದ ನಂತರ ಹತ್ತು ಗಂಟೆ ವೇಳೆಗೆ ಮಂಡ್ಯದ ಕಾಳಿಕಾಂಬ ದೇವಸ್ಥಾನಕ್ಕೆ ಬರ್ತಾರೆ. ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಕೆ ಆದ ನಂತರ ಆ ದೇವಸ್ಥಾನದಿಂದ ಡಿ ಸಿ ಕಚೇರಿ ಅಂದ್ರೆ ಜಿಲ್ಲಾಧಿಕಾರಿಗಳ ಕಚೇರಿ ಎರಡೂವರೆ ಕಿಲೋಮೀಟರ್ ವರೆಗೆ ಆಗುತ್ತೆ. ಮೈಸೂರು ಬೆಂಗಳೂರು ಆ ಹೆದ್ದಾರಿನಲ್ಲಿ ಒಂದು ಮೆರವಣಿಗೆ ಮೂಲಕ ಸಾಗ್ತಾರೆ. ಈ ಒಂದು ಮೆರವಣಿಗೆಯಲ್ಲಿ ಸ್ವತಃ ಮುಖ್ಯಮಂತ್ರಿಗಳು ಮತ್ತೆ ಅವ್ರ ತಾಯಿ ಸೇರಿದಂತೆ ಸಾಕಷ್ಟು ಸಚಿವರು ಮತ್ತೆ ಅಪಾರ ಪ್ರಮಾಣದಲ್ಲಿ ಜನರು ಪಾಲ್ಗೊಳ್ತಕ್ಕಂಥ ಸಾಧ್ಯತೆ ಇದೆ. ಯಾಕೆಂದ್ರೆ ಮಂಡ್ಯ ಲೋಕಸಭಾ ಕ್ಷೇತ್ರ ಇರ್ತಕ್ಕಂಥದ್ದು ಎಂಟು ವಿಧಾನಸಭಾ ಕ್ಷೇತ್ರಗಳನ್ನ ಹೊಂದಿರತಕ್ಕಂಥದ್ದು. ಹೀಗಾಗಿ ಎಂಟು ವಿಧಾನಸಭಾ ಕ್ಷೇತ್ರದಿಂದನೂ ಕೂಡ ತಲೆ ಒಂದು ವಿಧಾನಸಭಾ ಕ್ಷೇತ್ರದಿಂದ ಹತ್ತು ಸಾವಿರ ಅಂತ ಹೇಳಿದ್ರು ಒಂದು ಲಕ್ಷದ ಹತ್ತತ್ರ ಆಗ್ತಾರೆ. ಹೀಗಾಗಿ ಹೆಚ್ಚುವರಿಯಾಗಿ ಇನ್ನೂ ಒಂದು ಲಕ್ಷ ಬರ್ತಕ್ಕಂಥ ನಿರೀಕ್ಷೆಯನ್ನ ಏನು ಇವರು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಎರಡು ಲಕ್ಷ ಜನರು ಆಗಮಿಸ್ತಕ್ಕಂಥ ಸಾಧ್ಯತೆಗಳಿದೆ. ಹೀಗಾಗಿ ಅದ್ದೂರಿಯಾಗಿ ಮೆರವಣಿಗೆ ಮೂಲಕ ಬಂದು ಮಂಡ್ಯದ ಜಿಲ್ಲಾಧಿಕಾರಿಗಳ ಕಚೇರಿನಲ್ಲಿ ಎರಡು ಗಂಟೆಯಿಂದ ಮೂರು ಗಂಟೆ ಒಳಗಡೆ ತಮ್ಮ ಉಮೇದುವಾರಿಕೆಯನ್ನ ಸಲ್ಲಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ಕೆ ಏನು ದೇವೇಗೌಡರು ಕೂಡ ಬಂದು ಬೆಳಿಗ್ಗೆ ಶುಭ ಹಾರೈಸಿ ಮತ್ತೆ ಅವರು ವಾಪಸ್ ಹೋಗ್ತಾರೆ ಅಂತಕ್ಕಂಥದ್ದನ್ನ ಸ್ವತಃ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅಂದ್ರೆ ಮುಖ್ಯಮಂತ್ರಿ ಮತ್ತೆ ಅವ್ರ ತಾಯಿ ಅವ್ರ ತಾಯಿ ಇಬ್ರು ಕೂಡ ಈ ಒಂದು ಏನು ನಾಮಪತ್ರ ಪ್ರಕ್ರಿಯೆ ಕಾರ್ಯ ಸಂಪೂರ್ಣವಾಗಿ ಮುಗಿಯೋವರೆಗೂ ಅಲ್ಲೇ ಇರ್ತಾರೆ. ಅದಾದ ನಂತರ ಅಲ್ಲೇ ಜಿಲ್ಲಾಧಿಕಾರಿಗಳ ಕಚೇರಿನಲ್ಲೇ ನೂರು ಮೀಟರ್ ಅಂತರದಲ್ಲಿ, ಅಂದ್ರೆ ನೀತಿ ಸಂಹಿತೆ ಉಲ್ಲಂಘನೆ ಹೊರಗಡೆ ಬಂದು ಅವರು ಅಲ್ಲೇ ಬಹಿರಂಗ ಸಭೆಯನ್ನ ಉದ್ದೇಶಿಸಿ ಮಾತನಾಡ್ತಾರೆ. ಅಂದ್ರೆ ಬಹಿರಂಗ ಸಭೆ ಅಂತಕ್ಕಂಥದ್ದು ಏನಿಲ್ಲ, ಏನೋ ಒಂದು ಕಾವೇರಿ ವನ ಅಂತ ಏನಿದೆ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ, ಆ ಒಂದು ಉದ್ಯಾನವನದಲ್ಲೇ ಸಾರ್ವಜನಿಕರನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ. ಇವತ್ತು ಕೂಡ ಮುಖ್ಯಮಂತ್ರಿಗಳು ಸಾಕಷ್ಟು ವಿಚಾರವನ್ನ ಮಾತನಾಡಿದ್ರು. ನಾಳೆ ಮತ್ತಷ್ಟು ವಿಚಾರನ ನಾನು ಅಲ್ಲಿ ನಾಮಪತ್ರ ಸಲ್ಲಿಕೆ ಆದ ನಂತರ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡ್ತೀನಿ ಅಂತಕ್ಕಂಥದ್ದನ್ನ ಹೇಳೋದ್ರ ಮೂಲಕ ಇನ್ನೂ ಒಂದಷ್ಟು ಈಗೇನು ಸಾಕಷ್ಟು ವಿಚಾರಗಳ ಪ್ರಸ್ತಾಪ ಮಾಡಿದ್ದಾರೆ. ನಾಳೆ ಕೂಡ ಅದೇ ನಿಟ್ಟಿನಲ್ಲಿ ಆ ಅವ್ರಿಗೆ ಆಗ್ತಾ ಇರ್ತಕ್ಕಂಥ ನೋವುಗಳು ಅಥವಾ ಯಾರೆಲ್ಲ ಹೇಗೆಲ್ಲ ನಡ್ಕೋತಿದ್ದಾರೆ, ಚುನಾವಣೆ ಎದುರಿಸಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಸ್ತಾರವಾಗಿ ಜನರನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ ಅವಿನಾಶ್.
ಧನ್ಯವಾದ ರವಿ ಮಾಹಿತಿಗಾಗಿ.